Hi hello friends, welcome back to my channel. Friends ನೋಡ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನಂದ್ರೆ ಇವತ್ತು ಕೂಡ ನಾನು ಟ್ರಾವೆಲಿಂಗ್ ವ್ಲಾಗನ್ನು ಶೇರ್ ಮಾಡ್ಕೊಳತ್ತೀನಿ. ನಾವು ಫಸ್ಟಿಗೆ ಎಲ್ಲಪ್ಪ ಅಂದ್ರೆ ಮೈಸೂರಿನಲ್ಲಿ ಪ್ರಾಣಿ ಸಂಗ್ರಹಾಲಯ ಅಂದ್ರೆ ಜೂಕ್ ಬಂದೆವು ನೋಡ್ರಿ. ಫಸ್ಟ್ ಸ್ಟಾರ್ಟಿಂಗ್ ಬಂದ್ಪಟ್ಟಿಗೆ ನಾವು ಎಂಟ್ರೆನ್ಸ್ ಎಲ್ಲ ಏನು ವಿಡಿಯೋ ಮಾಡಿಲ್ಲ. ಫಸ್ಟ್ ಪಕ್ಷಿಗಳು ಇರೋ ಸ್ಥಳಕ್ಕೆ ಬಂದೆವು. ಇಲ್ಲಿ ನೋಡ್ರಿ ಪಿಕಾಕ್ ನವಿಲುಗಳು ಅದಾವು. ಫಸ್ಟಿಗೆ ಇಲ್ಲಿ ಬಂದ ತಕ್ಷಣ ಹಾಗೆ ಎಲ್ಲ ಥರ ಪಕ್ಷಿಗಳು ಇಲ್ಲಿ ನೋಡಕ್ಕೆ ಸಿಗ್ತಾವು ನೋಡ್ರಿ. ಇಲ್ಲಿ ಐತಿಹಾಸಿಕ ಮೈಸೂರು ಮೃಗಾಲಯ ವೀಕ್ಷಿಸಿ ಅಂತ ಐತಿ. ನಾವು ಸ್ಟಾರ್ಟಿಂಗ್ ಬಂದ ತಕ್ಷಣ ಇಲ್ಲಿ ಫಸ್ಟ್ ನೋಡೋದು ಪಕ್ಷಿಯನ್ನು ನೋಡೋದು. ಇಲ್ಲಿ ನೋಡ್ರಿ ಗುಬ್ಬಿ, ಗಿಳಿ ಎಲ್ಲ ಪಕ್ಷಿಗಳದಾವು. ಹಲವಾರು ವಿಧದ ಪಕ್ಷಿಗಳು ಇಲ್ಲಿ ನಾವು ಕಾಣ್ಬೋದ್ರಿ. ನಮ್ಗೆ ಸದ್ಯಕ್ಕೆ ಯಾವ್ಯಾವ ಪಕ್ಷಿಗಳು ಕಾಣಕ್ಕೆ ಸಿಗಂಗಿಲ್ಲ ಅವೆಲ್ಲ ಈ ಝೂ ಒಳಗೆ ಅದಾವ ನೋಡ್ರಿ. ನೆಕ್ಸ್ಟ್ ಹಂಗೆ ಮುಂದೆ ಹೋದಂಗೆ ಪ್ರಾಣಿಗಳು ಕೂಡ ಅದಾವು. ಇಲ್ಲಿ ನೋಡ್ರಿ, ಅದು ಕ್ಲಿಯರಾಗಿ ಕ್ಯಾಪ್ಚರ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ದೂರನೇ ಐತೆ ಅದು ಪಕ್ಷಿ. ಬಿಳಿ ನವಿಲು, ವೈಟ್ ಪಿಕಾಕ್. ಇಲ್ಲಿ ನೋಡ್ರಿ, ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡೆಲ್ಲ ಬಿಳಿ ನವಿಲು ಈ ರೀತಿ ನವಿಲು ಯಾವ ಕಾಣಕ್ಕೆ ಸಿಗಂಗಿಲ್ಲ. ಬಟ್ ಇಲ್ಲಿ ಝೂ ಒಳಗೆ ನಾವು ಯಾವುದೇ ಯಾವುದು ನೋಡಕ್ಕೆ ಸಿಗಂಗಿಲ್ಲ ನೋಡ್ರಿ. ಆ ಪಕ್ಷಿಗಳೆಲ್ಲ ಝೂ ಒಳಗೆ ಅದಾವು. ಇಲ್ಲಿ ನೋಡ್ರಿ ವೈಟ್ ಪಿಕಾಕ್ ಎಷ್ಟು ಚಂದ ಐತಿ ನೋಡ್ರಿ ಪಿಕಾಕ್ ಇಲ್ಲ ಐತಿ ನೋಡ್ರಿ. ನೆಕ್ಸ್ಟ್ ಸಾರಸ್ ಕ್ರೇನ್ ಅಂತ ಹೇಳಿ ಇದು ಒಂಥರ ಪಕ್ಷಿನ. ಎಷ್ಟು ದೊಡ್ಡ ದೊಡ್ಡದಾವ ನೋಡ್ರಿ ಇವ. ಮತ್ತು ನೆಕ್ಸ್ಟ್ ನೀವು ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದ್ರೆ ಅವ್ರಿಗೆ ಎಲ್ಲ ಥರ ಪಕ್ಷಿಗಳನ್ನು ನೋಡಕ್ಕೆ ಸಿಗ್ತಾವು. ಇಲ್ಲಿ ನೋಡ್ರಿ ಗ್ರೀನ್ ಪಿಕಾಕು ಐತಿ. ವನ್ಯ ಪಾಲನೆ ನಮ್ಮೆಲ್ಲರ ಹೊಣೆ. ನೆಕ್ಸ್ಟ್ ಬಕ ಪಕ್ಷಿ ಐತಿ ನೋಡ್ರಿ ಇಲ್ಲಿ. ಈ ರೀತಿ ಪಕ್ಷಿಗಳು ನೋಡಕ್ಕೆ ಒಂಥರ ಚಂದ ಅನಿಸ್ತೈತ್ರಿ. ಇಲ್ಲಿ ಖಲೀಜ್ ಫೆಸೆಂಟ್, ಪ್ರತಿ ಪಕ್ಷಿ ಯಾವ್ಯಾವ ಥರ ಪಕ್ಷಿ ಇದಾವಲ್ಲ ಅದ ಅವುಗಳ ಬೋರ್ಡನ್ನು ಹೆಸರು ಬರೆದ ಬೋರ್ಡನ್ನು ಹಾಕ್ಯಾರು, ಅಂದ್ರೆ ನಮಗೆ ಗೊತ್ತಾಗ್ಲಿ ಅಂತ ಹೇಳಿ. ಇಲ್ಲಿ ನೋಡ್ರಿ ಖಲೀಫ್ ಫೆಸೆಂಟ ಅಂಥೇಳಿ ಇದು ಒಂಥರ ಪಕ್ಷಿನ ಐತಿ. ನೆಕ್ಸ್ಟ್ ಹಳದಿ ಗೋಲ್ಡನ್ ಫೆಸೆಂಟ ಅಂಥೇಳಿ ಇದು ಒಂಥರ ಪಕ್ಷಿ ಐತಿ. ಅಲ್ಲೈತಿ ನೋಡ್ರಿ, ಜೂಮ್ ಮಾಡಿ ತೋರ್ಸೀನಿ. ಇವು ಹಳದಿ ಗೋಲ್ಡನ್ ಫೆಸೆಂಟ ಈ ಪಕ್ಷಿ ಕೂಡ ಇಲ್ಲಿ ಐತಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಗೋಲ್ಡನ್ ಫೆಸೆಂಟ ಅಂತ ಹೇಳಿ ಇದು ಪಕ್ಷಿನ. ಈ ಫೆಸೆಂಟ ಒಳಗೆ ಸಪ್ರೇಟ್ ಸಪ್ರೇಟ್ ಅದಾವು. ಇಲ್ಲಿ ನೋಡ್ರಿ ಗೋಲ್ಡನ್ ಫೆಸೆಂಟ ಈ ಪಕ್ಷಿಗಳು ಕೂಡ ಇಲ್ಲಿ ಅದಾವು.
ನಾವು ಇಷ್ಟು ದಿನ ಇವೆಲ್ಲ TV ಹಂಗೆ ಮ್ಯಾಗ್ಝಿನ್ಗಳಲ್ಲೆಲ್ಲ ನೋಡ್ತಿದ್ದೀವಿ. ರಿಯಲ್ ಆಗಿ ನೋಡಿದ ತಕ್ಷಣ ತುಂಬಾ ಖುಷಿ ಆಕೈತಿ ಇಂಥವೆಲ್ಲ ನೋಡೋಕೆ. ನೆಕ್ಸ್ಟ್ ಯಾವುದಂದ್ರೆ ಮಿಲ್ಟ್ರಿ ಮೇಹ. ಇಲ್ಲಿ ನೋಡ್ರಿ, ಇಲ್ಲಿದಾವು ಈ ಪಕ್ಷಿ ಕೂಡ. ಪ್ರತಿಯೊಂದು ಪಕ್ಷಿ ಹತ್ರ ಅವುಗಳ ಹೆಸರುಗಳನ್ನು ಹಾಕಿ ಬಿಟ್ಟಿದ್ದಾರೆ, ಬೋರ್ಡ್ ಹಾಕ್ಯಾರು. ನೆಕ್ಸ್ಟ್ ಎಷ್ಟು ಥರದ ಪಕ್ಷಿ ಜೂನಲ್ಲಿದಾವಲ್ಲ ಅವುಗಳ ಹೆಸರನ್ನೆಲ್ಲ ಹಾಕಿ ಅವುಗಳ ಪೋಸ್ಟರ್ ಕೂಡ ಈ ರೀತಿ ಬ್ಯಾನರ್ ಒಳಗೆ ಅಂಟ್ಸ್ಯಾರ ನೋಡ್ರಿ. ಅಂದ್ರೆ ಇವು ನೋಡೋರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ನೆಕ್ಸ್ಟ್ ಮಿಲ್ಟ್ರಿ ಮೆಕ್ಕ, ಆ ಪಕ್ಷಿ ಕೂಡ ಇಲ್ಲಿ ಐತಿ ನೋಡ್ರಿ, ಜೂಮ್ ಮಾಡಿ ತೋರ್ಸಕತ್ತೀನಿ. ಇದು ಸೇಮ್ ಒಂಥರ ಗಿಳಿಗತೆ ಇರ್ತೈತಿ. ಕೀಪ್ ಆ್ಯಂಡ್ ಕ್ಲೀನ್, ಜೂನ ಭಾಳ ಅಂದ್ರೆ ಭಾಳ ಕ್ಲೀನಾಗಿ ಇಟ್ಟಾರ ಇದನ್ನು. ಇಲ್ಲಿ ಡೈಲಿ ಪ್ರವಾಸಿಗರು ಇರೋದ್ರಿಂದ ಕ್ಲೀನಾಗಿ ಇಟ್ಟಾರು. ಕೆಂಪು ಹಸಿರು ಮಕ. ಇಲ್ಲಿ ನೋಡ್ರಿ, ಆ ಪಕ್ಷಿ ಕೂಡ ಐತಿ. ಇದು ಗಿಳಿ ಐತಿ. ಗಿಳಿ ಒಳಗೆ ಮತ್ತು ಹಲವಾರು ಟೈಪ್ ಅದಾವ ಇದ್ರೊಳಗೆ. ಇಲ್ಲೇ ನೋಡ್ರಿ, ಜುಟ್ಟಿನ ಕಪಟಿನ ಅಂತ ಹೇಳಿ ಇದೊಂಥರ ಪಕ್ಷಿ ಐತಿ. ಇದು ನೋಡ್ರಿ. ನೆಕ್ಸ್ಟ್ ಈಗ ಪ್ರಾಣಿಗಳು ಸ್ಟಾರ್ಟ್ ಆದವು ನೋಡ್ರಿ. ಇಲ್ಲಿ ಕೂಡ ಕ್ರೌಡ್ ಭಾಳ ಇರ್ತೈತಿ. ಇಲ್ಲಿ ನೋಡಿ, ಆರ್ಟಿಫಿಷಿಯಲ್ ಚಿರತೆ ಎಲ್ಲ ಮಾಡ್ಯಾರು. ಮಹಾ ಮಾಂಸಾಹಾರಿಗಳ ವಲಯ ಅಂದ್ರೆ ಇಲ್ಲಿ ಹುಲಿ, ಚಿರತೆ, ಸಿಂಹ ಈ ಥರ ಎಲ್ಲ ಬರ್ತಾವು. ಇಲ್ಲಿ ನೋಡ್ರಿ, ಫಸ್ಟಿಗೆನೆ ಪ್ರಾಣಿಗಳು ಸ್ಟಾರ್ಟ್ ಆದ ತಕ್ಷಣನೇ ಚಿರತೆಗಳು ಅದಾವು. ನಾವಂತೂ ಡೈಲಿ ಅಲ್ಲಿ ಚಿರತೆ ದಾಳಿ, ಇಲ್ಲಿ ಚಿರತೆ ದಾಳಿ ಅಂಥೇಳಿ TV ಒಳಗೆ ನೋಡೇ ನೋಡ್ತೀವಿ. ಇಲ್ಲಿ <laughs> ರಿಯಲ್ ಆಗಿ ನೋಡಿದ ತಕ್ಷಣ ಹೆದರಿಕೆನ ಆಗಿಬಿಡ್ತು ನೋಡ್ರಿ. ಹೆಂಗೈತಿ ಚಿರತೆ. ಒಂದು ನಾಲ್ಕೈದು ಚಿರತೆ ಇದ್ದು ಅಲ್ಲಿ.
ಈ ರೀತಿ ಓಡಾಡ್ಕೊಂಡು ಜೂದಾಗ ಇರ್ತಾವವ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಹುಲಿ ಯಾವ ರೀತಿ ನೀರೊಳಗೆ ಕುಂತು ಬಿಟ್ಟೈತೆ ಅಂಥೇಳಿ. ಹಬ್ಬ ನೋಡಿದ ತಕ್ಷಣ ಹೆದರಿಕೆನ ಆಯಿತು. ಯಾರೂ ಇಲ್ಲ. ತನ್ನಿಂದ ತಾನೇ ಬಿಸಿಲು ಬಡ್ಯಾನ ನೀರೊಳಗೆ ಯಾವ ರೀತಿ ಕೂತೈತೆ ಅಂತ ಹೇಳಿ ನೋಡ್ರಿ ನೀವು. ಇನ್ನೊಂದು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೇನೆ ನೋಡ್ರಿ. ಹುಲಿ. ನೆಕ್ಸ್ಟ್ ಸಿಂಹ. ಸಿಂಹ ಕೂಡ ಇಲ್ಲಿದ್ದು ನೋಡ್ರಿ. ಒಂದು ಅಲ್ಲಿ ಒಂದು ಬರಾಕ್ತೈತಿ, ಅದು ಎರಡು. ಉಪ್ಪ ಎಷ್ಟು ದೊಡ್ಡದಾವ ನೋಡ್ರಿ. ಮೂರು, ಇಲ್ಲಿ ಮ್ಯಾಲ ಒಂದು ಐತಿ. ಇಲ್ಲಿ ಮೂರು ದೊಡ್ಡ ದೊಡ್ಡ ಸಿಂಹಗಳದಾವ್ರಿ. ನೋಡ್ರಿ ಯಾವ ರೀತಿ ತಿರ್ಗಾಡಕತ್ತಾವ ಅಂಥೇಳಿ ಜೂ ಒಳಗೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಗಾರ್ಡನ್ ಕೂಡ ಚಂದ ಐತಿ ನೋಡುವಂಥದ್ದು. ನೆಕ್ಸ್ಟ್ ಇಲ್ಲಿ ಗೋರಿಲ್ಲಾ ಹಾಗೆ ಕರಡಿ, ಇನ್ನೂ ಕೆಲವೊಂದಿಷ್ಟು ಪ್ರಾಣಿಗಳು ಇದ್ದು. ಇಲ್ಲಿ ಬಂದ ತಕ್ಷಣ ಇಲ್ಲಿ ನೀವು ಕಾಣ್ತೀರಿ ನೋಡ್ರಿ, ಯಾವ ಪ್ರಾಣಿ ಬರ್ತೈತೆ ಅಂತ ಹೇಳಿ ನೀವೇ ಗೆಸ್ ಮಾಡ್ಬೇಕೀಗ. ಈ ಗ್ಲಾಸ್ ಒಳಗಡೆ ಐತದ ಪ್ರಾಣಿ. ಇಲ್ಲಿ ಪ್ರತಿಯೊಂದು ಮರ ಕೂಡ ಯಾವ ಮರ ಅನ್ನೋದು ಬೋರ್ಡ್ ಹಾಕಿಬಿಟ್ಟಾರು. ನೆಕ್ಸ್ಟ್ ಇದು ಎಲ್ಲಿಂದ ಎಷ್ಟು ಪ್ರಾಣಿಗಳದಾವು, ಎಷ್ಟು ಪಕ್ಷಿಗಳದಾವು, ಯಾವ ರೀತಿ ರೂಟಿಂಗ್ ಹೋಗ್ಬೇಕಂತೇಳಿ ಮ್ಯಾಪ್ ಕೂಡ ಇಲ್ಲಿ ಹಾಕ್ಯಾರು. ಎಲ್ಲ ರೀತಿ ಫೆಸಿಲಿಟಿನೂ ಇಲ್ಲಿ ಐತಿ ಫ್ರೆಂಡ್ಸ. ನೀವು ಒಂದ್ಸಲ ಇಲ್ಲಿ ಖಂಡಿತವಾಗಿಯೂ ವಿಸಿಟ್ ಮಾಡಿರಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಇನ್ನೂ ಕೆಲವೊಂದಿಷ್ಟು ಪ್ರಾಣಿಗಳನ್ನ ನೋಡೋದೈತಿ. ಸ್ವಲ್ಪ ಮಂಕಿ, ಗೋರಿಲ್ಲ. ಇಲ್ಲಿ ನೋಡ್ರಿ, ಮರದ ಮ್ಯಾಗ ಯಾವ ಪ್ರಾಣಿ ಕೂತೈತೆ ಅಂಥೇಳಿ ನೋಡಾಕ ಸೇಮ್ ಮನುಷ್ಯನ್ಗತೆನೆ ಕಾಣತೈತಿ. ಇದೊಂಥರ ಮಂಕಿ, ಮಂಗದ ಜಾತಿಗೆ ಸೇರಿದ ಇದೊಂಥರ ಮಂಕಿನ. ಇಲ್ಲಿ ನೆಕ್ಸ್ಟ್ ಇನ್ನು ಬರೋದು ಗೋರಿಲ್ಲ. ಇಲ್ಲಿ ನೋಡ್ರಿ, ಈ ಗ್ಲಾಸ್ ಒಳಗೆ ಗೋರಿಲ್ಲ ಬರ್ತೈತಿ ಈಗ ನೆಕ್ಸ್ಟ್.
ನೋಡ್ರಿ, ಈ ಮಂಕಿ ಹಂಗೆ ಗೋರಿಲ್ಲ ಇವು ಇಷ್ಟ್ರೊಳಗೆ ಎಷ್ಟು ಟೈಪ್ ಅದಾವ ಅಂತ ಹೇಳಿ ಇಲ್ಲಿ ಅದು ಅವರು ಒಂದು ಪೋಸ್ಟರ್ ಒಳಗೆ ಮೆನ್ಷನ್ ಮಾಡ್ಯಾರ ನೋಡ್ರಿ. ಯಾವ ರೀತಿ ಗೋರಿಲ್ಲ ಇಲ್ಲಿ ಇದೆ ಅಂತ ಹೇಳಿ ನೀವು ನೋಡಾಕತ್ತೀರಿ. ಅದು ಯಾವ ರೀತಿ ಊಟ ತಿನ್ನಾಕತ್ತೈತಿ ಅಂತ ಹೇಳಿ ನಿಮ್ಗೆ ಈಗ ಜೂಮ್ ಮಾಡಿ ತೋರ್ಸತ್ತೀನಿ ನೋಡ್ರಿ ಈಗ ಗೋರಿಲ್ಲಾನ. ನೆಕ್ಸ್ಟ್ ಹಮಾದ್ರಿಯಸ್ ಬಂದರ್, ಇದೊಂಥರ ಮಂಕಿ ಜಾತಿಗೆ ಸೇರಿದ್ದಾರೆ ಇದು. ಅಲ್ಲೈತೆ ನೋಡ್ರಿ, ಸ್ವಲ್ಪ ಜೂಮ್ ಮಾಡಿ ತೋರ್ಸತ್ತೀನಿ. ಅದ್ರ ಮುಖ ಅಷ್ಟೊಂದು ಸರಿಯಾಗಿ ಕಾಣಿಸತ್ತಿಲ್ಲ. ಇದು ನೋಡ್ರಿ ಗೋರಿಲ್ಲ ಯಾವ ರೀತಿ ಬರಾತೈತಿ ಅಂಥೇಳಿ ನೋಡಿದ್ರನ ಹೆದರಿಕೆ ಆಗ್ತೈತಿ ಒಂದ್ಸಲ. ಈ ಗೋರಿಲ್ಲ ಆದ್ಮ್ಯಾಕ ನೆಕ್ಸ್ಟ್ ಇನ್ನು ಇಲ್ಲಿ ಆನೆಗಳು ಕೂಡ ಅದಾವ್ರಿ. Almost birds and wild animals ಎಲ್ಲ ಈ ಝೂ ಒಳಗೆ ಕಂಪ್ಲೀಟ್ಲಿ ಎಲ್ಲ ಅದಾವು. ಮಕ್ಕಳನ್ನ ಕರ್ಕೊಂಡು ಬಂದು ತೋರಿಸ್ಬೇಕಾದಂಥ ಪ್ಲೇಸ್ ಈ ರೀತಿ ಎಲ್ಲ ಅದಾವು. ನೀವು ಬಂದ್ರೆ ಖಂಡಿತ ಮಕ್ಕಳ ಜೊತೆ ವಿಸಿಟ್ ಮಾಡಿರಿ. ನೆಕ್ಸ್ಟ್ ಇದು ನೋಡ್ರಿ ಗೇಂಡಾ ಮೃಗ ಅಂತಾರು, ನಿಮ್ಗೆ ಕಾಣಿಸತ್ತಿರ್ಬೋದು. ಇದು ಒಂದು ಸ್ವಲ್ಪ ನೋಡೋಕೆ ಎಲಿಫೆಂಟ್ ಥರನೇ ಐತಿ, ಬಟ್ ಮುಂದೆ ಅದ್ರ ಮುಖ ಬೇರೆ ಐತಿ. ಆಫ್ರಿಕನ್ ಬೇಟೆ ಚಿರತೆ ಇಲ್ಲಿ ಐತಿ ನೋಡ್ರಿ. ಇದನ್ನು ಕೂಡ ನಾನು ಜೂಮ್ ಮಾಡಿ ತೋರ್ಸೀನಿ. ಆಲ್ಮೋಸ್ಟ್ ಎಲ್ಲ ಪ್ರಾಣಿಗಳನ್ನ ಕ್ಯಾಪ್ಚರ್ ಮಾಡೋಕೆ ನಾನು ಟ್ರೈ ಮಾಡೀನಿ. ನೆಕ್ಸ್ಟ್ ಇನ್ನೊಂದಿಷ್ಟು ಪ್ರಾಣಿಗಳು ಯಾವಪ್ಪ ಅಂದ್ರೆ ಜೀಬ್ರಾ ಉಳ್ದವು. ಇಲ್ಲಿ ನೋಡ್ರಿ ಜೀಬ್ರಾ ಯಾವ ರೀತಿ ಅಂದ್ರೆ ಕುದುರೆ ಜಾತಿಗೆ ಸೇರಿದ ಪ್ರಾಣಿದು ಒಂಥರ. ಜೀಬ್ರಾ ಯಾವ ರೀತಿ ತಿರ್ಗಾಡಕ್ತಾವ ಅಂತ ಹೇಳಿ ನೋಡ್ರಿ. ನೆಕ್ಸ್ಟ್ ಇನ್ನು ಉಳ್ದಿರೋದಂದ್ರೆ ಕರಡಿ ಒಂದ. ನವಿಲು ಯಾವ ರೀತಿ ಕೂತೈತೆ ಅಂತ ಹೇಳಿ ನೋಡ್ರಿ. ಇಲ್ಲಿ ಸ್ಲಾತ್ ಕರಡಿ ಅಂತ ಹೇಳಿ ಕರಡಿಗಳು ಅದಾವ್ರಿ ಇಲ್ಲಿ. ಲಾಸ್ಟ್ ಬಟ್ ಒನ್ ಇವ ಕರಡಿ ಇದಾವೆ ನೋಡ್ರಿ. ಕರಡಿಗಳು ಒಂದು ಮೂರು ಕರಡಿ ಇದಾವು. ಇದೊಂದು ಈ ಕಡೆ ಓಡಾಡಕತ್ತೈತಿ, ಇನ್ನೂ ಎರಡು ಕಡೆ ಇದಾವೆ ನೋಡ್ರಿ. ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ಝೂನ ನಾನು ನಿಮ್ಗೆ ಟೂರ್ ಮಾಡ್ಸೀನಿ. ನೆಕ್ಸ್ಟ್ ಇಲ್ಲಿ ನರಿದಾವೆ ನೋಡ್ರಿ, ಈ ಕಡೆ ಎಲ್ಲ ಕೂತ್ಕೊಂಡವು. ಈ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮೈಸೂರು ಕಂಪ್ಲೀಟ್ ಝೂನ ನಾನು ನಿಮ್ಗೆ ಟೂರ್ ಮಾಡ್ಸೀನಿ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you for watching.